ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ, ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನೋಡ್ರಿ, ನಾನು kusubi palya ಹೆಂಗೆ ಮಾಡೋದು ಅಂತ ಹೇಳ್ತೀನಿ. Kusubi palya ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಳ ಪ್ರಸಿದ್ಧ ರೀ. ಯಾಕೆ kusubi ಅಂದ್ರೆ ಏನು ರೀ, ಇದು ಎಣ್ಣೆ ನಾವು ಅಡುಗೆಗೆ ಉಪಯೋಗ ಮಾಡ್ತೀವ್ರ, ಪಲ್ಯ ಮಾಡೋಕೆ ಅಡುಗೆಗೆ ಉಪಯೋಗ ಮಾಡೋ ಎಣ್ಣೆ, kusubi ಎಣ್ಣೆ, ಶೇಂಗಾ ಎಣ್ಣೆ ಹೆಂಗೆ ಬರ್ತಾರೆ ಹಂಗೆ kusubi ಎಣ್ಣೆ. ಆ kusubi ಬೆಳಿತಾರೆ, ಅದು ಸಣ್ಣಗಿದ್ದಾಗ ಎಳಿದಿದ್ದಾಗ ರೈತರು ತಂದು ಪೇಟೆಗೆ ಮಾರ್ತಾರೆ ರೀ. ಇದ್ರ ಪಲ್ಯ ಮಾಡಿದ್ರೆ ಭಾರಿ ಆರೋಗ್ಯಕ್ಕೆ ಚಲೋ ರೀ. ಅದಕ್ಕೆ ಇವತ್ತಿನ ದಿವಸ ಆ kusubi palya ಹೆಂಗೆ ಮಾಡ್ಕೊಂಡು ತೋರಿಸ್ತೀನಿ ರೀ. ನೀವು ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈಗ kusubi palya ಮಾಡುವ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಇದು kusubi palya ಅಂತಾರೆ ಇದಕ್ಕೆ ರೀ. ಇದು ಹೆಂಗದ ಅಂದ್ರೆ ಇದು ಯಾವಾಗಲೂ ಸಿಗಂಗಿಲ್ಲ ರೀ. ಇದು ಒಂದು ಸೀಸನೇಬಲ್ದಾಗ ಅಷ್ಟೇ ಸಿಗ್ತೈತೆ ರೀ. ಅದಕ್ಕೆ ಮಾರ್ಕೆಟ್ನಿಂದ ತಂದೀನಿ ರೀ. ಚೆನ್ನಾಗಿ ಎರಡು ಸಲ ತೊಳೆದೇನಿ ರೀ, ಸೋಸೀನಿ ರೀ. ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನವನ್ನು ಹೇಳ್ತೀನಿ ರೀ. ಮೊದಲು ಏನು ಮಾಡ್ಬೇಕು, ಇದನ್ನು ಸಣ್ಣಂಗೆ ಹೆಚ್ಕೋಬೇಕು ರೀ. ನೋಡಿರಿ ಸ್ನೇಹಿತರೆ, ಈ ರೀತಿ ಸಣ್ಣಂಗೆ ಇಳ್ಗಿಂದ ಹುಳ್ಕೋಬೇಕ್ರಿ. ನೀವು ಇಳ್ಗಿಂದ ಹೊಳ್ರಿ, ಚಾಕುದಿಂದ ಹೊಳ್ರಿ ನಡೀತದ. ನಾ ಇಳ್ಗಿಂದ ಹೊಳಕತ್ತೀನಿ. ಈ ರೀತಿ ತೊಗೋಬೇಕ್ರಿ ಏನು ರೀ. ಮತ್ತು ಈ ಸೋಸುವಾಗ ಏನು ಮಾಡ್ಬೇಕ್ರಿ, ಒಳಗೆ ಕೀಡದು ಇರ್ತಾವ್ರಿ, ಸ್ವಲ್ಪ ಚೆಂದಾಗಿ ನೋಡಿ ಜಾಡಿಸಿ ಸೋಸ್ಬೇಕ್ರಿ. ಚೆನ್ನಾಗಿ ಜಾಡಿಸಿ ಸೋಸಿರೋದು ಚಂದ ಆಕತ್ರಿ. ಇಲ್ಲಿ ನೀವು ಹಂಗೆ ಸೋಸೆ ಕೀಡು ಇದ್ದಿದ್ದು ಒಳಗೆ ಗೊತ್ತಾಗೋದಿಲ್ಲ ರೀ. ಆಮೇಲೆ ಈಗ ತೊಳೆದು ಸೋಸಾಕತ್ತೀನಿ ರೀ. ತೊಳೆದು ನೀರೆಲ್ಲ ಜಾಡಿಸಿ ಅದೇ ರೀತಿ ಇನ್ನೇನು ಮಾಡ್ತೀನಿ ರೀ, ಪೂರ ಹೊಳ್ಕೊಂಡು ಆಮೇಲೆ ಮತ್ತೇನು ಮಾಡ್ತೀನಿ, ಮತ್ತೊಮ್ಮೆ ತೊಳ್ಕೊತೀನಿ ರೀ. ಈ ರೀತಿ ತೊಗೋಬೇಕ್ರಿ, ಹಿಂಗೆ ಹಿಡಿಬೇಕ್ರಿ. ಹಿಂಗೆ ಹಿಡಿದು ಸಣ್ಣಂಗೆ ಇಳಿ ಒಳಗೆ ಪ್ರಾಕ್ಟೀಸ್ ಇರಲಿಲ್ಲ ತಿಳ್ಕೊರಿ, ನಿಮಗೆ ಚಾಕುದಿಂದ ಮಾಡ್ಬೋದು ರೀ. ಈ ರೀತಿ ಸಣ್ಣಗೆ ಎಷ್ಟು ಸಣ್ಣಗೆ ಹೆಚ್ಚಿತೀವೋ ಅಷ್ಟು ಚಲೋ ಆಕತ್ರಿ. ಇದು kusubi palya ರೀ, ದೇಹಕ್ಕೆ ಭಾಳ ಚಲೋ ರೀ ಇದು. ಏನು ರೀ, ಅದು ಎಲ್ಲ ರೀತಿಯಿಂದಲೂ ಇದು ಭಾಳ ಉತ್ತಮ ರೀ. ಅದಕ್ಕೆ ನೀವು ಸೀಸನ್ದಾಗ ಒಮ್ಮೆ ಬರ್ತೈತಿ ಇದು. ಅದಾಗ ನೀವು ಒಂದು ಸಲ ಎರಡು ಸಲ ಪೇಟೆ ಒಳಗೆ ಸಿಕ್ತಂದ್ರೆ ತಂದ ತಿನ್ರಿ. ನಮ್ಮ ಉತ್ತರ ಕನ್ನಡದಾಗ ಹೆಚ್ಚಿನ ಪ್ರಮಾಣದಾಗ ಬೆಳಿತಾರೆ kusubi. ಈ ಕಡೆ ಭಾಳ ಬೆಳೀತದೆ ರೀ. ಆದರೂ ಈ ಕಡೆ ಕೂಡ ಕಡಿಮೆ ಆಗೈತಿ ಈಗ. ಮತ್ತು kusubi ಭಾಳ ಬೆಳೀತದೆ ರೀ ಭಾಗದಾಗ, ನಮ್ಮ ಭಾಗದಾಗ ರೀ. ಅದಕ್ಕೆ kusubi ಎಣ್ಣೆ ಮತ್ತು ಎಲ್ಲ ಎಣ್ಣೆಕ್ಕಿಂತಲೂ ಶೇಂಗಾ ಎಣ್ಣೆಕ್ಕಿಂತ kusubi ಎಣ್ಣೆ ಭಾಳ ಚಲೋ ರೀ. Kusubi ಎಣ್ಣೆ ಭಾಳ ಉಪಯೋಗ ಮಾಡ್ತಿದ್ರು ಅಡುಗೆಗೆ. ಈಗೆಲ್ಲ ಹೋಗೈತ್ರಿ, ಈಗೆಲ್ಲ ಏನಾಗೈತಿ, ಈಗ ಕಲಬೆರಕೆ ಬರಾಕತ್ತೇವ್ರಿ ಈಗ ಆ ಕಂಪ್ನಿ ಫ್ಯಾಕ್ಟ್ರಿದಿಂದ. ಈಗ ಅವಾಗ ಗಾಣ ಆಡಿಸಿ kusubi ರೈತರು ಏನು ಮಾಡ್ತಾರೆ ರೀ, kusubi ಹೋದೂರ ಅಲ್ಲಿ ಗಾಣಕ್ಕೆ ಕೊಟ್ಟು ಗಾಣ ಆಡಿಸಿ ಏನು ಮಾಡ್ತಿದ್ರು ರೀ, ಆ ಕುಸುಬಿಯನ್ನು ಎಣ್ಣೆ ತರ್ತಿದ್ರು ರೀ. ಎಣ್ಣೆ ತಂದು ಮನೆಯೊಳಗೆ kusubi ಎಣ್ಣೆ ಉಪಯೋಗ ಮಾಡ್ತಿದ್ರಿ. ಮತ್ತು ಇದು ಚಟ್ಟ, kusubi ಚಟ್ಟ ಏನು ಮಾಡ್ತಿದ್ರು ರೀ, ಅದನ್ನ ಹಿಂಡಿ ಎತ್ತು ಮಾಡಿ ದನಗಳಿಗೆ ಎತ್ತುಗಳಿಗೆ ಅದು ಹಾಕ್ತಿದ್ರು ರೀ. ಎತ್ತುಗಳಿಗೆ ಹಾಕೋದ್ರಿಂದ ಏನಾಕೈತಿ, ದಿವಸ ಒಂದು ಎರಡು ಕಣ್ಣಿ ಮೂರು ಕಣ್ಣಿ ಅದಕ್ಕೆ ತಿನ್ನಕ್ಕೆ ಹಾಕ್ತಿದ್ರು ಎತ್ತುಗಳಿಗೆ. ಆದ್ದರಿಂದ ಅವು ಏನು ಮಾಡ್ತಿದ್ವು, ಮೇವು ಹೆಚ್ಚು ತಿಂತಿದ್ರಿ, ಅವಕ್ಕೆ ಶಕ್ತಿ ಹೆಚ್ಚು ಬರ್ತೈತೆ ರೀ. ಅದಕ್ಕೆ kusubi ಅನ್ನೋದು ಭಾಳ ಉತ್ತಮ ರೀ. ಹೆಂಗೆ ನಾವು ಅಗಸಿ ತರಲ್ಲ, ಅಗಸಿ ಹಂಗೈತೋ ಅದೇ ರೀತಿ kusubi ಕೂಡ ಭಾಳ ಉತ್ತಮ ರೀ. ಅದಕ್ಕೆ ನಾವು kusubi ಎಣ್ಣೆಯೂ ಉಪಯೋಗ ಮಾಡಬೇಕು ಮತ್ತು kusubi palya ತಿನ್ಬೇಕು ರೀ. ತಿನ್ನೋದ್ರಿಂದ ಶರೀರಕ್ಕೆ ಭಾಳ ಚಲೋ ರೀ. ಅದಕ್ಕೆ ನೀವು ಮನೆಯೊಳಗೆ ತಂದು ಈ ರೀತಿ ಮಾಡಿರಿ. ಇದೇ ರೀತಿ ಎಲ್ಲ ನಾನು kusubi ಪಲ್ಯನ ಹೊಳ್ಕೊತೀನಿ ಸಣ್ಣಗೆ.
ಈ ರೀತಿ ತೊಳ್ಕೊಂಡಿನಿ. ಮೊದಲು 2-3 ಸಲ ತೊಳೆದೀನಿ, ಸ್ವಚ್ಛ ಮಾಡೀನಿ. ಮತ್ತೀಗ ಹೋಳಿ ಸೋಸಿದ ಬಳಿಕ ಮತ್ತು ಹೋಳಿದ ಬಳಿಕ ಮತ್ತೆ ತೊಳೆದೇನಿ. ಎಲ್ಲ ನೀರು ಬಸಿಬೇಕು ರೀ. ಎಂಟು ಒಂದು ಜರಡಿಗೆ ಹಾಕ್ತೇನೆ ರೀ ನೀರು ಬಸದು. ನೋಡಿರಿ, ಈ ರೀತಿ ಮತ್ತೇನಾದ್ರು ಹೊಲಸಿದ್ರು ಕೂಡ ಆ ಜೋಡಿ ಸ್ವಚ್ಛಾಗಿ ಹೋಗ್ಬಿಡ್ತೈತೆ ರೀ. ಆಮೇಲೆ ಏನಾಕತ್ತಿ, ಇದು ಕರಿಗೆ ಇಟ್ಟಾಕತ್ರಿ. ಇದು ಭಾಳ ಕಾಣ್ತೈತಿರ್ಲ, ಇದು ಕರಗ್ತೈತ್ರಿ. ಇದು ನಾವು ಇದನ್ನು ಯಾವ ರೀತಿ ಅಂದ್ರೆ, ಈಗ ನಾವು ಮೆಂತಿ ಇದು ಮಾಡ್ತೀವ್ರಲ್ಲ, ಸೊಬಸಿಗೆ ಪಲ್ಯ, ರಾಜಗಿರಿ ಪಲ್ಯ, ಅದೇ ರೀತಿ ಇದನ್ನು ಮಾಡಿದ್ರಿ. ಏನು ಭಾಳ ಟಫ್ ಏನಿಲ್ಲ, ಈಜಿ ರೀ. ಈ ರೀತಿ ಎಲ್ಲ ಬಸ್ದಿಟ್ಕೊಂಡಿರ್ತೇನೆ ರೀ ನೀರು ಜಾಸ್ತಿ. ಈಗ ಎಣ್ಣೆ ಕಾಯ್ಕಿಡ್ತೇನೆ ಒಗ್ಗರಣೆಗೆ. ನೋಡ್ರಿ, ಈಗ kusubi palya ಮಾಡೋಕೆ ಎಣ್ಣೆ ಹಾಕೊಳಕತ್ತೀನಿ ರೀ. ಮತ್ತು ಇದಕ್ಕೂ ಸ್ವಲ್ಪ ಎಣ್ಣೆ ಪ್ರಮಾಣ ಹೆಚ್ಚಿಗೆ ಹಾಕ್ಬೇಕಂದ್ರೆ ಚಲೋ ಆಕತ್ರಿ. ಎಣ್ಣೆ ಒಳಗೆ ಫ್ರೈ ಆಕತ್ರಿ ಅದು. ಯಾವುದೇ ನೀರದು ಉಪಯೋಗ ಮಾಡೋಂಗಿಲ್ಲ. ಅದಕ್ಕೆ ಎಣ್ಣೆ ಒಳಗೆ ಮಾಡೋದ್ರಿಂದ ಎಣ್ಣೆಯನ್ನು ಜಾಸ್ತಿ ಹಾಕೋಬೇಕ್ರಿ. ನೋಡಿ ಸ್ನೇಹಿತರೆ, ಎಣ್ಣೆ ಕಾದ್ರೆ ಸಾಸಿವೆ ಹಾಕ್ತೀನಿ ರೀ. ಸಾಸಿವೆ ಸ್ವಲ್ಪ ಹಾಕ್ತೀನಿ ರೀ. ಆಮೇಲೆ ಜೀರಿಗೆ ಹಾಕ್ತೀನಿ ರೀ. ಸ್ವಲ್ಪ ಉರಿ ಸಣ್ಣ ಮಾಡ್ಕೋತೀನಿ. ಜೀರಿಗೆ ಸಾಸಿವೆ ಹಾಕಿ, ಜೀರಿಗೆ ಸ್ವಲ್ಪ ಜಾಸ್ತಿ ಪ್ರಮಾಣ ಹಾಕ್ಬೇಕು ರೀ. ಈಗ ಏನು ಮಾಡ್ತೀನಿ, ಇದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಕರಿಬೇವು ಸೊಪ್ಪು, ಆಮೇಲೆ ಸ್ವಲ್ಪ ಉಳ್ಳಿಗಡ್ಡೆ ಸ್ವಲ್ಪ ಹೆಚ್ಚಿಡ್ತೀನಿ ರೀ. ಉಳ್ಳಿಗಡ್ಡೆ ಹಾಕ್ತೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಸ್ವಲ್ಪ ಪ್ರಮಾಣ ಜಜ್ಜಿಟ್ಟಿನಿ ರೀ, ಬೆಳ್ಳುಳ್ಳಿ ಹಾಕ್ತೀನಿ ರೀ. ಬೆಳ್ಳುಳ್ಳಿ ಏನು ರೀ ಜಾಸ್ತಿ ಬೇಕು ರೀ ಅದಕ್ಕೆ. ಬೆಳ್ಳುಳ್ಳಿ ಜಾಸ್ತಿ ಹಾಕೋದ್ರಿಂದ ಕಂಪು ಚಲೋ ಕೊಡ್ತೈತೆ ರೀ. ಅದಕ್ಕೆ ಬೆಳ್ಳುಳ್ಳಿ ನಾವು ಉಪಯೋಗ ಮಾಡ್ಬೇಕು ರೀ. ಬೆಳ್ಳುಳ್ಳಿ ಎಷ್ಟು ಉಪಯೋಗ ಮಾಡ್ತೀವಿ ಅಷ್ಟು ಚಲೋ ಆಕತ್ತೆ ರೀ. ನೋಡಿರಿ, ಬೆಳ್ಳುಳ್ಳಿ ಮತ್ತು ಉಳ್ಳಿಗಡ್ಡೆ ಎಲ್ಲ ಇದು ಚೆಂದಾಗಿ ಫ್ರೈ ಆಗ್ಬೇಕು ರೀ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಬೆಂದೈತಿ. ಈಗ ಕೆಂಪಾಗೈತೆ ನೋಡಿ ಉಳ್ಳಿಗಡ್ಡೆ ಬೆಳ್ಳುಳ್ಳಿ ಎಲ್ಲ. ಈಗ ಏನು ಮಾಡ್ತೀನಿ, ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಮತ್ತೆ ಕೈ ಆಡಿಸ್ತೇನೆ ರೀ. ಆಗ ಒಲೆ ಸ್ವಲ್ಪ ಸಣ್ಣ ಮಾಡ್ಕೋತೀನಿ ರೀ. ಈಗ ನೋಡಿ, ಸ್ವಲ್ಪ ಇದಕ್ಕೆ ಏನು ಮಾಡ್ತೀನಿ, ನಾನು ತೊಳೆದಿಟ್ಟಿದ್ದೆಲ್ಲ ಸೊಬಸಿ ಇದು kusubi palya ಈಗ ಹಾಕ್ತೇನೆ ರೀ. ಇದಕ್ಕೆ ನೀರು ಉಪಯೋಗ ಮಾಡೋಂಗಿಲ್ಲ ರೀ ಮೊದಲನೇದ್ದು, ಯಾಕಂದ್ರೆ ನೀರು ಬಿಡ್ತೈತಿ. ಇದು ಎಣ್ಣೆ ಒಳಗೆ ಫ್ರೈ ಮಾಡಬೇಕು. ನಾವು ಹೆಂಗೆ ಸೊಬಸಿಗೆ ಪಲ್ಯ ಮಾಡ್ತೀವಲ್ಲ, ಅದೇ ರೀತಿ ಇದನ್ನು ಸೊಬಸಿ ಸೊಪ್ಪಿನ ಗತ್ಲೆ ಇದನ್ನು ಇದ್ರಾಗ ಫ್ರೈ ಮಾಡ್ಬೇಕು ರೀ. ಇದು ನೋಡಿ ಇಷ್ಟು ದಪ್ಪ ಕಾಣ್ತೈತಿ. ಏನಾಕತಿ ಇದು ಕರಗಿ ಎರಡು ನೋಡುವಂತ್ರಿ, ಎಷ್ಟು ಕರಗಿ ಸಣ್ಣದಾಕತಿ. ಏನೋ ಉಪ್ಪು ಹಾಕಿಲ್ಲ, ಖಾರ ಹಾಕಿಲ್ಲ. ಉಪ್ಪು ಖಾರ ಆಮೇಲೆ ಹಾಕ್ತೀನಿ. ಸ್ವಲ್ಪ ಇದು ಇದಾಗಬೇಕು, ಬೇಯಬೇಕು. ಬೇಯ್ದ ಬಳಿಕ ಉಪ್ಪು ಖಾರ ಹಾಕ್ತೀನಿ ರೀ. ಇದು ಭಾಳ ಚಲೋ ರೀ. ನೀವು ಮನೆಯೊಳಗೆ ಮಾಡಿ ರೊಟ್ಟಿ ಜೋಡಿ ಚಪಾತಿ ಜೊತೆ ಭಾಳ ಕಾಂಬಿನೇಷನ್ ರೀ. ಏನು ಇಂಥ ತಿಂದ್ಕೊಂಡು ಹೊಲಕ್ಕೆ ಬುತ್ತಿ ಕಟ್ಕೊಂಡು ಹೋದ್ರೆ ಹೇಳ್ತೀನಿ ರೀ, 8-8 ರೊಟ್ಟಿ ತಿನ್ಬೋದು ನೋಡಿರಿ. ದೇಹಕ್ಕೆ ಭಾಳ ಚಲೋ ರೀ. ಅದಕ್ಕೆ ರೈತರು ಇಂಥ ಸೀಸನ್ ಬಂದಾಗ ಇದನ್ನು ಪಲ್ಯ ಹೆಚ್ಚು ಉಪಯೋಗ ಮಾಡ್ತಾರೆ ರೀ. ಈ ರೀತಿ ಕೆಳಗೆ ಮೇಲೆ ಕೆಳಗೆ ಮಾಡಿ ಸಾವಕಾಶಾಗಿ ಮಾಡಬೇಕು. ತುಂಬೈತಂದ್ರೂ ಕೂಡ ಅದು ಕಡಿಮೆ ಆಕತ್ರಿ. ಈಗ ಬರ್ಬರ್ತಾ ಬೇದಂಗೆ ಬೇದಂಗೆ ಮತ್ತು ನೀರನ್ನು ಉಪಯೋಗ ಮಾಡೋಂಗಿಲ್ಲ. ನಾವೇ ಕ್ಯಾಬೇಜು ಸೊಪ್ಪಿನ ಪಲ್ಯ ಮಾಡ್ತೀವಿ, ಕ್ಯಾಬೇಜ್ ಪಲ್ಯ ಮಾಡ್ತೀವಿ ರೀ. ಕ್ಯಾಬೇಜ್ ಪಲ್ಯಕ್ಕೆ ನೀರು ಹಾಕ್ತೀವಿ ಅಂದ್ರೆ ಹಾಕಂಗಿಲ್ಲ. ಅದೇ ರೀತಿ ಇದಕ್ಕೂ ಹಾಕಂಗಿಲ್ಲ. ಸೊಬಸಿ ಪಲ್ಯಕ್ಕೆ ನೀರು ಹಾಕ್ತೀವಿ ಹಾಕಂಗಿಲ್ಲ. ಅದೇ ರೀತಿ ಇದಕ್ಕೂ ಕೂಡ ನೀರು ಉಪಯೋಗ ಮಾಡೋಂಗಿಲ್ಲ. ಇಲ್ಲೇ ಇಲ್ಲೇ ನೀರು ಬಿಡ್ತದೆ ರೀ ಇದು.
ನೋಡಿ ಸ್ನೇಹಿತರೆ, ಇದೇ ಎಷ್ಟು ಕಾಣ್ತಿತ್ತಲ್ಲ, ತುಂಬಿತ್ತಿಲ್ಲ, ಈಗ ಕರಿಗೆ ಏಟಾಗೈತೆ ನೋಡ್ರಿ. ಇನ್ನೂ ಕರಗ್ತೈತಿ, ಇನ್ನೂ ಕಡಿಮೆ ಆಗೈತೆ ನೋಡಿ. ನೀರು ಯಾವ ರೀತಿ ಬಿಟ್ಟಾವ ನೋಡ್ರಿ, ನೀರು ಬರ್ತೈತಿಲ್ಲ ರೀ. ನೀರು ನಾನು ಹಾಕಿನೇನು ಹಾಕಿಲ್ಲ, ಇದು ಪಲ್ಯ ಒಳಗೆ ನೀರು ಬಿಟ್ಟಿರ್ತೈತಿ, ಈ ರೀತಿ ನೀರು ಬಿಡ್ತೈತಿ. ಅದಕ್ಕೆ ನೀರು ನಾವು ಹಾಕಬಾರ್ದು ರೀ. ನೀರು ಹಾಕ್ಲಾರ್ದ ಎಣ್ಣೆ ಒಳಗೆ ಎಣ್ಣೆ, ಉಳ್ಳಿಗಡ್ಡೆ, ಬೆಳ್ಳುಳ್ಳಿ, ಉಳ್ಳಿಗಡ್ಡೆನೂ ಸ್ಕಿಪ್ ಮಾಡ್ಬೋದು ಬೇಡಂದ್ರೆ, ಆದ್ರೆ ಬೆಳ್ಳುಳ್ಳಿ ಮಾತ್ರ ಹಾಕ್ಬೇಕು ರೀ. ಇದು ಬೆಳ್ಳುಳ್ಳಿ ಹಾಕಿದ್ರೆ ನಾವು ಕಂಪು ಕೊಡೋದು ರೀ. ಇವು ಕೆಲವು ಪಲ್ಯಗಳಿಗೆ ಬೆಳ್ಳುಳ್ಳಿ ಅವಶ್ಯಕತೆ ಇರುತ್ತೆ ರೀ. ಅದು ಹಾಕಿದ್ರೆ ಅದು ಟೇಸ್ಟ್ ಕೊಡ್ತೈತೆ ರೀ. ಸೊಬಸಿ ಪಲ್ಯ ಆಯ್ತು, ಮೆಂತಿ ಪಲ್ಯ ಆಯ್ತು, ಕಡ್ಲಿ ಪಲ್ಯ ಆಯ್ತು, ಆಮೇಲೆ ಇದು ಇದ್ರ ಸೊಬಸಿ ಪಲ್ಯ ಆಯ್ತು, ಮತ್ತು ಈ kusubi palya ಆಯ್ತು, ಇವೆಲ್ಲಕ್ಕೂ ಬೆಳ್ಳುಳ್ಳಿ ಚಲೋತ್ತಾಗಿ ಎಣ್ಣೆ ಹಾಕಿ ಮಾಡಿದ್ರೆ ನಾ ಟೇಸ್ಟ್ ಕೊಡ್ತದೆ ರೀ. ಈಗ ಸ್ವಲ್ಪ ಹಿಂಗೆ ಹಾಕ್ತೀನಿ ರೀ ನೋಡಿರಿ, ಹಿಂಗೆ ಸ್ವಲ್ಪ ಹಾಕೀನಿ. ಹಿಂಗೆ ದೇಹಕ್ಕೆ ಚಲೋ ಭಾಳ, ಹಿಂಗೆ ತಿನ್ಬೇಕು ರೀ. ಅದಕ್ಕೆ ಉರಿ ಸಣ್ಣ ಇಟ್ಟಿರ್ತೀನಿ. ಇನ್ನು ಎಣ್ಣೆ ಮಾಡಿ ಉಪ್ಪು ಹಾಕಿಲ್ಲ ರೀ. ಉಪ್ಪಿನ ಮೇಲೆ ಹಾಕ್ತೀವಿ ನೋಡಿ, ಉಪ್ಪು ಹಾಕಿದ ಬಳಿಕ ಮತ್ತೆ ನೀರು ಬಿಡ್ತೈತೆ ರೀ ಅದು. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ ರೀ. ನೋಡಿರಿ, ಭಾಳ ಉಪ್ಪು ಹಾಕಂಗಿಲ್ಲ ರೀ, ಉಪ್ಪು ಉಪ್ಪು ಹಾಕತಿ. ಮತ್ತು ಸ್ವಲ್ಪ ಕಡಿಮೆ ಆದ್ರೆ ಹಾಕೋಬೋದು, ಇದನ್ನ ಅಳಕಿರ್ತೈತಿ ಉಪ್ಪು ಹಾಕ್ಬೋದು ರೀ. ಮತ್ತು ಸ್ವಲ್ಪ ಕಾಯಿಸ್ತೇನೆ ಉಪ್ಪು ಹಾಕಿ, ಅದು ಉಪ್ಪಿನಿಂದನೂ ನೀರು ಬಿಡ್ತೈತತ್ರಿ. ಈಗ ನೋಡಿರಿ, ಇನ್ನೇನು ಮಾಡ್ತೇನೆ, ಸ್ವಲ್ಪ ಮನೆಯೊಳಗೆ ಖಾರ ಪುಡಿ ಹಾಕ್ತೇನೆ ರೀ. ಮಸಾಲೆ ಖಾರ ಅಂತ ಇರ್ತೈತೆ ನಮ್ಮಲ್ಲಿ, ಮಸಾಲೆ ಖಾರನ ಹಾಕ್ತೇನೆ ರೀ. ನೀವು ಚಿಲ್ಲಿ ಪೌಡ್ರು ಹಾಕ್ಬೋದು, ಬೇಡಪ್ಪ ಅಂದ್ರೆ ಹಸಿ ಮೆಣ್ಸಿನ್ಕಾಯಿಂದನೂ ಮಾಡ್ಬೋದು. ಹಸಿ ಮೆಣ್ಸಿನ್ಕಾಯಿ ಮಿಕ್ಸರ್ ಹಚ್ಚಿ ಅದರಿಂದ ಮಾಡ್ಬೋದು. ನಾ ಇಲ್ಲಿ ಮಸಾಲೆ ಖಾರನ ಉಪಯೋಗ ಮಾಡೀನಿ. ನೀವು ಚಿಲ್ಲಿ ಕೆಂಪು ಖಾರ ಪುಡಿ ಉಪಯೋಗ ಮಾಡ್ಬೋದು, ಬೇಡಪ್ಪ ಅಂದ್ರೆ ಹಸಿ ಮೆಣ್ಸಿನ್ಕಾಯಿ ಉಪಯೋಗ ಮಾಡ್ಬೋದು, ಮಾಡಿ ಮಾಡ್ಬೋದು, ಅದು ಟೇಸ್ಟ್ ಆಕತ್ರಿ. ಆದ್ರೆ ನಮ್ಮ ಮನೆಯೊಳಗೆ ನಮ್ಮ ಉತ್ತರ ಕನ್ನಡದಾಗ ಏನು ಮಾಡ್ತಾರೆ, ಈಗ ಎಲ್ಲ ಈ ಕಡೆ ಮಸಾಲೆ ಖಾರ ರೆಡಿ ಮಾಡಿ ಇಟ್ಟಿರ್ತಾರೆ ಮೊದಲು ರೀ. ಉಪ್ಪು ಖಾರ ಉಪ್ಪು ಅಂತಾರೆ, ಕೆಲವು ಕಡೆ ಮಸಾಲೆ ಖಾರ ಅಂತಾರೆ. ಇದು ನೋಡಿರಿ, ಈಗ ರೆಡಿ ಆಯ್ತು ನೋಡಿ. ಎಲ್ಲ ಬೇದ ಎಷ್ಟು ಆಯ್ತು ನೋಡ್ರಿ, ನಾ ಎಷ್ಟು ತುಂಬಿತ್ತಾಗಳಿದು ಎಲ್ಲಿಗೆ ಬಂತು ನೋಡ್ರಿ, ಇನ್ನೂ ಕಡಿಮೆ ಆಕತ್ರಿ. ಈಗ ರೆಡಿ ಆಯ್ತು ನೋಡ್ರಿ. ಇದು ಯಾವುದು kusubi palya, ರೊಟ್ಟಿ ಜೋಡಿ, ಚಪಾತಿ ಜೋಡಿ, ಬುತ್ತಿ ಕಟ್ಕೊಂಡು ಹೋಗೋದು ಕಟ್ಕೊಂಡು ಹೋಗ್ತಾರೆ ರೈತರು. ಭಾರಿ ಟೇಸ್ಟಿ ರೀ, ದೇಹಕ್ಕೆ ಚಲೋ ಮತ್ತು ಸೀಸನೇಬಲ್ಲ, ಯಾವತ್ತೂ ಸಿಗೋದಿಲ್ಲ ಇದು. ಇದನ್ನು ನೀವು ಮಾಡಿರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟಿನಿ ರೀ, ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ. ಹಾಕಿ ಸ್ವಲ್ಪ ಕೈಯಾಡಿಸಿ ಮುಚ್ಚಿಟ್ಟು ಬಿಡ್ತೇನೆ ರೀ. ಆಮೇಲೆ ಸರ್ವ್ ಮಾಡ್ತೇನೆ ರೀ. ಸ್ನೇಹಿತರೆ, ಇದು kusubi palya ರೆಡಿ ಆಗೈತೆ ನೋಡ್ರಿ. ಎಷ್ಟು ಗುಂಡು ಕಾಡ್ತಿತ್ತಿಲ್ಲ ಮಾಡುವಾಗ ರೀ. ನೋಡ್ರಿ, ನೀರು ಹಾಕಿಲ್ಲ ಏನಿಲ್ಲ, ಬರೀ ಎಣ್ಣೆ ಒಳಗೆ ತಾಳ್ಸೀನಿ ರೀ, ಎಣ್ಣೆ ಒಳಗೆ ಫ್ರೈ ಮಾಡೀನಿ ರೀ. ಇಷ್ಟ ಆಗೈತೆ ನೋಡ್ರಿ. ಭಾರಿ ಟೇಸ್ಟಿ ರೀ, ಭಾರಿ ಹೆಲ್ತಿ ರೀ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ kusubi palya ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು.